A M G sir ಹೇಳ್ಕೊಟ್ಟಿದ್ರು, ಏನಾದ್ರು ಒಂದು ಆಕ್ಷನ್ ಮಾಡ್ಕೊಂಡು ಹೇಳಿದ್ರೆ ನಿಮಗೆ ಅದು ಶ್ರುತಿ ಕರೆಕ್ಟಾಗಿ ಹೋಗುತ್ತೆ ಅಂತ.
ಅದೇ ಕರೆಕ್ಟಾಗಿ ಹೋಯ್ತು.
ಅದು ಯಾವ ತರ ಹೇಮಂತ್
ಅಣೆ ಅದೆನ್ನ ಅಂದ್ರೆ ಒಂದು ಪಾಯಿಂಟ್ ಸಾ ಸಾ ಯಾವ್ದು ಸಾ ಅದು ಸಿಗಲ್ಲ.
ಗೊತ್ತಾಯ್ತು ನೀನ್. ಹೌದು.
ಸಾ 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 ಮೇಲ್ಬಮ್ಮ ಅಂತೀವಲ್ಲ, ಸೊ ಬರಲ್ಲ ಅದು.
ಬರಲ್ಲ,
ಸ್ವಲ್ಪ ಕತ್ ಮೇಲ್ ಮಾಡಿ ಅಂತೀವಿ. ಆ ಫ್ಯಾನ್ ನೋಡಿ ಹಾಡಿ ಈಗ ಡಾಕ್ಟರ್ ತರ ತ ಲಾ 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 ಬರಲ್ಲ, ಲಾ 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 ಲಾ.
ಸಾಕಾಗಲ್ಲ.
ಸೊ ಬೆರಳಲ್ಲೇ ನಾವು step wise, it's a practice actually, it is a good practice.
ಹ್ಮ್
So
ಇನ್ನೊಂದ್ ತರ ಇದೆ ಸರ್, ಪ್ರತಿದಿನ ಅದ್ ನನಗೆ ಕರೆಕ್ಟಾಗಿ ಹೇಳಕ್ ಬರ್ತಿರ್ಲಿಲ್ಲ. ಏಯ್ ಪ್ರತಿದಿನ ಏ ಯಾರಿಗಾದ್ರೂ ಇವಾಗ ನೀನ್ ಪರ್ಸ್ ಪರ್ಸ್ ಹೊತ್ಕೊಂಡು ಹೋಗಿ ಓಡೋಗ್ಬಿಟ್ಟಿರ್ತಾರೆ, ಅವರಿಗೆ ಏ ಅಂತ ಬೈಬೇಕು.
ಹಾ ಹೌದು, ಕರೆಕ್ಟ್ ಕರೆಕ್ಟ್, ಹೌದಮ್ಮ, ಹೌದು ಹೌದು.
ಆ ತರ ಬೈದ್ಬಿಟ್ಟು ಅವಾಗ ಪ್ರತಿದಿನ ಹೇಳು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅದು ಟ್ರಿಕ್ ಇದೆ ಅಣ್ಣ. ಹೆಂಗಂದ್ರೆ ಪ್ರತಿದಿನ ಪ್ರತಿದಿನ ಬರ್ತಾ ಇಲ್ಲ ಅದು, ಪ್ರತಿದಿನ ಪ್ರತಿದಿನ ಅಲ್ಲಿರುತ್ತೆ ಅಲ್ವಮ್ಮ? ಪ್ರತಿದಿನ ಏಯ್ ಪ್ರತಿದಿನ. ಸೊ ಪ್ರತಿದಿನ ಮಾತ್ರ ಅದು ಕಮಾನು ಡಾರ್ಲಿಂಗ್ ಕಮ್ ಮಾತ್ರ ಅಲ್ಲಿ ಬರ್ಬೇಕು. ಚೆನ್ನಾಗಿ ಕ್ಯಾಚ್ ಮಾಡಿದ್ರು ಗಗನ ಮೇಡಮ್.
ಆ ಆ ಅಂತ ಹೇಳ್ತಿದಾನಲ್ಲ, ಅದರ ಹಿಂದೆ ಇರುವಂತಹ ನೋವು, ಚಿತ್ರ ಹಿಂಸೆ ನನಗರ್ಥ ಆಯ್ತು.
But he managed it. ಸ್ವಲ್ಪ ಕಣ್ಣಿಂಗ್ ಅನ್ನು ಅಂದೆ, ತಾರಿ ತಾರಿ.
ಹ್ಮ್ ಹ್ಮ್ ಮೆಂಟ್ರಿಂಗ್ ಮಾಡಿ ಮಾಡಿ ಮೆಂಟಲ್ ಆಗ್ಬಿಟ್ಟಿದ್ಯಾ ನೀನು.
ಎ ಎಂ ಜಿ ಸರ್ ಹೇಳ್ಕೊಟ್ಟಿದ್ರು, ಏನಾದ್ರು ಒಂದು ಆಕ್ಷನ್ ಮಾಡ್ಕೊಂಡು ಹೇಳಿದ್ರೆ ನಿಮಗೆ ಅದು ಶ್ರುತಿ ಕರೆಕ್ಟಾಗಿ ಹೋಗುತ್ತೆ ಅಂತ.
ಅದೇ ಕರೆಕ್ಟಾಗಿ ಹೋಯ್ತು.
ಅದು ಯಾವ ತರ ಹೇಮಂತ್
ಅಣೆ ಅದೆನ್ನ ಅಂದ್ರೆ ಒಂದು ಪಾಯಿಂಟ್ ಸಾ ಸಾ ಯಾವ್ದು ಸಾ ಅದು ಸಿಗಲ್ಲ.
ಗೊತ್ತಾಯ್ತು ನೀನ್. ಹೌದು.
ಸಾ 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 ಮೇಲ್ಬಮ್ಮ ಅಂತೀವಲ್ಲ, ಸೊ ಬರಲ್ಲ ಅದು.
ಬರಲ್ಲ,
ಸ್ವಲ್ಪ ಕತ್ ಮೇಲ್ ಮಾಡಿ ಅಂತೀವಿ. ಆ ಫ್ಯಾನ್ ನೋಡಿ ಹಾಡಿ ಈಗ ಡಾಕ್ಟರ್ ತರ ತ ಲಾ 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 ಬರಲ್ಲ, ಲಾ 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 ಲಾ.
ಸಾಕಾಗಲ್ಲ.
ಸೊ ಬೆರಳಲ್ಲೇ ನಾವು step wise, it's a practice actually, it is a good practice.
ಹ್ಮ್
So
ಇನ್ನೊಂದ್ ತರ ಇದೆ ಸರ್, ಪ್ರತಿದಿನ ಅದ್ ನನಗೆ ಕರೆಕ್ಟಾಗಿ ಹೇಳಕ್ ಬರ್ತಿರ್ಲಿಲ್ಲ. ಏಯ್ ಪ್ರತಿದಿನ ಏ ಯಾರಿಗಾದ್ರೂ ಇವಾಗ ನೀನ್ ಪರ್ಸ್ ಪರ್ಸ್ ಹೊತ್ಕೊಂಡು ಹೋಗಿ ಓಡೋಗ್ಬಿಟ್ಟಿರ್ತಾರೆ, ಅವರಿಗೆ ಏ ಅಂತ ಬೈಬೇಕು.
ಹಾ ಹೌದು, ಕರೆಕ್ಟ್ ಕರೆಕ್ಟ್, ಹೌದಮ್ಮ, ಹೌದು ಹೌದು.
ಆ ತರ ಬೈದ್ಬಿಟ್ಟು ಅವಾಗ ಪ್ರತಿದಿನ ಹೇಳು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅದು ಟ್ರಿಕ್ ಇದೆ ಅಣ್ಣ. ಹೆಂಗಂದ್ರೆ ಪ್ರತಿದಿನ ಪ್ರತಿದಿನ ಬರ್ತಾ ಇಲ್ಲ ಅದು, ಪ್ರತಿದಿನ ಪ್ರತಿದಿನ ಅಲ್ಲಿರುತ್ತೆ ಅಲ್ವಮ್ಮ? ಪ್ರತಿದಿನ ಏಯ್ ಪ್ರತಿದಿನ. ಸೊ ಪ್ರತಿದಿನ ಮಾತ್ರ ಅದು ಕಮಾನು ಡಾರ್ಲಿಂಗ್ ಕಮ್ ಮಾತ್ರ ಅಲ್ಲಿ ಬರ್ಬೇಕು. ಚೆನ್ನಾಗಿ ಕ್ಯಾಚ್ ಮಾಡಿದ್ರು ಗಗನ ಮೇಡಮ್.
ಆ ಆ ಅಂತ ಹೇಳ್ತಿದಾನಲ್ಲ, ಅದರ ಹಿಂದೆ ಇರುವಂತಹ ನೋವು, ಚಿತ್ರ ಹಿಂಸೆ ನನಗರ್ಥ ಆಯ್ತು.
But he managed it. ಸ್ವಲ್ಪ ಕಣ್ಣಿಂಗ್ ಅನ್ನು ಅಂದೆ, ತಾರಿ ತಾರಿ.
ಹ್ಮ್ ಹ್ಮ್ ಮೆಂಟ್ರಿಂಗ್ ಮಾಡಿ ಮಾಡಿ ಮೆಂಟಲ್ ಆಗ್ಬಿಟ್ಟಿದ್ಯಾ ನೀನು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.